ಅಬ್ಡಮನ್ ಬ್ರೀತಿಂಗ್, ಹೊಟ್ಟೆಯ ಉಸಿರಾಟ. ಉದರದ ಮಾಂಸಖಂಡಗಳ ಚಲನೆಯ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸಿ. ಉಸಿರು ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬುವುದು, ಉಸಿರು ಬಿಡುವಾಗ ಹೊಟ್ಟೆ ಒಳಗೋಗುವುದನ್ನು ಗಮನಿಸೋಣ. ನಾವು will begin the practice. ನಾವು ಇನ್ಹೇಲ್, ಉಸಿರು ತಗೊಳ್ಳಿ. 1, 2, 3, 4, 5, 6. ಉಸಿರು ಬಿಡ್ತಾ ಹೊಟ್ಟೆ ಒಳಗೆ ಎಳ್ಕೊಳ್ಳಿ. 6, 5, 4, 3, 2, 1. ಉಸಿರು ತಗೊಳ್ತಾ ಹೊಟ್ಟೆ ಮುಂದೆ ತನ್ನಿ. 1, 2, 3, 4, 5, 6. ಉಸಿರು ಬಿಡ್ತಾ ಹೊಟ್ಟೆ ಒಳಗೆ ಎಳ್ಕೊಳ್ಳಿ. 6, 5, 4, 3, 2, 1. ಮತ್ತೆ ಉಸಿರನ್ನು ತಗೊಳ್ಳಿ. 1, 2, ಹೊಟ್ಟೆ ಉಬ್ಬಿಸಿ. 3, 4, 5, 6. ಉಸಿರು ಬಿಡ್ತಾ ಹೊಟ್ಟೆ ಒಳಗೆ ಎಳ್ಕೊಳ್ಳಿ. 6, 5, 4, 3, 2, 1. ಉಸಿರು ತಗೊಳ್ತಾ ಹೊಟ್ಟೆ ಉಬ್ಬಿಸಿ. 1, ಹೊಟ್ಟೆ ಉಬ್ಬಬೇಕು ಬಲೂನ್ ಥರ. 2, 3, 4, 5, 6. ಉಸಿರು ಬಿಡ್ತಾ ಹೊಟ್ಟೆ ಒಳಗೋಗಲಿ. 6, 5, 4, 3, 2, 1. ಉಸಿರು ತಗೊಳ್ತಾ ಹೊಟ್ಟೆ ಉಬ್ಬಿಸಿ. 1, 2, 3, 4, 5, 6. ಉಸಿರು ಬಿಡ್ತಾ ಹೊಟ್ಟೆ ಒಳಗೆ ಎಳ್ಕೊಳ್ಳಿ. 6, 5, 4, 3, 2, 1. ಉಸಿರನ್ನು ತಗೊಳ್ಳಿ. 1, 2, 3, 4, 5, 6. ಉಸಿರು ಬಿಡ್ತಾ ಹೊಟ್ಟೆ ಒಳಗೆ ಹೋಗಬೇಕು. 6, 5, 4, 3, 2, 1. ಉಸಿರನ್ನು ತಗೊಳ್ಳಿ. 1, 2, 3, 4, 5, 6. ಉಸಿರು ಬಿಡಿ. 6, 5, 4, 3, 2, 1. ಉಸಿರನ್ನು ತಗೊಳ್ಳಿ, ಹೊಟ್ಟೆ ಉಬ್ಬಿಸಿ. 1, 2, 3, 4, 5, 6. ಉಸಿರು ಬಿಡ್ತಾ ಹೊಟ್ಟೆ ಒಳಗೆ ಎಳ್ಕೊಳ್ಳಿ. 6, 5, 4, 3, 2, 1. Stop the practice. Relax ಮಾಡಿ, ಕಣ್ಮುಚ್ಚಿ ಉಸಿರಾಟ ಗಮನಿಸಿ. Observe the breathing. ಈಗ ಬಲಗಡೆ ಹೆಬ್ಬೆರಳಿನಿಂದ ಬಲಗಡೆ ಮೂಗನ್ನು ಮುಚ್ಚಿ ಎಡಗಡೆ ಉಸಿರು ತಗೊಳ್ಳಿ. Inhale 1, 2, 3, 4, 5, 6. ಎಡಗಡೆ ಮುಚ್ಚಿ ಬಲಗಡೆ ಬಿಡಿ. 6, 5, 4, 3, 2, 1. ಬಲಗಡೆ ತಗೊಳ್ಳಿ, ಹಾಗೆ ಬಲಗಡೆ ತಗೊಳ್ಳಿ. 1, 2, 3, 4, 5, 6. ಬಲಗಡೆ ಮುಚ್ಚಿ ಎಡಗಡೆ ಬಿಡಿ. 6, 5, 4, 3, 2, 1. ಮತ್ತೆ ತಗೊಳ್ಳಿ. 1, 2, 3, 4, 5, 6. ಎಡಗಡೆ ಮುಚ್ಚಿ ಬಲಗಡೆ ಬಿಡಿ. 6, 5, 4, 3, 2, 1. ಬಲಗಡೆ ತಗೊಳ್ಳಿ. 1, ಬಲಗಡೆ ತಗೋಬೇಕು. 1, 2, 3, 4, 5, 6. ಬಲಗಡೆ ಮುಚ್ಚಿ ಎಡಗಡೆ ಬಿಡಿ. 6, 5, 4, 3, 2, 1. ಎಡಗಡೆ ತಗೊಳ್ಳಿ ಹಾಗೆ. 1, 2, 3, 4, 5, 6. ಎಡಗಡೆ ಮುಚ್ಚಿ ಬಲಗಡೆ ಬಿಡಿ. 6, 5, 4, 3, 2, 1. ಬಲಗಡೆ ತಗೊಳ್ಳಿ. 1 2 3 4 5 6. ಬಲಗಡೆ ಮುಚ್ಚಿ ಎಡಗಡೆ ಬಿಡಿ. 6 5 4 3 2 1. ಎಡಗಡೆ ತಗೊಳ್ಳಿ. 1 2 3 4 5 6. ಎಡಗಡೆ ಮುಚ್ಚಿ ಬಲಗಡೆ ಬಿಡಿ. 6 5 4 3 2 1. ಮತ್ತೆ ತಗೊಳ್ಳಿ. 1 2 3 4 5 6. ಕ್ಲೋಸ್. ಬಲಗಡೆ ಮುಚ್ಚಿ ಎಡಗಡೆ ಬಿಡಿ. 6 5 4 3 2 1. ಮತ್ತೆ ತಗೊಳ್ಳಿ. 1 2 3 4 5 6. ಎಡಗಡೆ ಮುಚ್ಚಿ ಬಲಗಡೆ ಬಿಡಿ. 6 5 4 3 2 1. ಮತ್ತೆ ತಗೊಳ್ಳಿ. 1 2 3 4 5 6. ಬಲಗಡೆ ಮುಚ್ಚಿ ಎಡಗಡೆ ಬಿಡಿ. 6 5 4 3 2 1. ಮತ್ತೆ ಉಸಿರು ತಗೊಳ್ಳಿ, ಎಡಗಡೆ ತಗೊಳ್ಳಿ. 1 2 3 4 5 6. ಎಡಗಡೆ ಮುಚ್ಚಿ ಬಲಗಡೆ ಬಿಡಿ. 6 5 4 3 2 1. ಮತ್ತೆ ತಗೊಳ್ಳಿ. 1 2 3 4 5 6. ಬಲಗಡೆ ಮುಚ್ಚಿ ಎಡಗಡೆ ಬಿಡಿ. 6 5 4 3 2 1. ಸ್ಟಾಪ್. ಕಣ್ಮುಚ್ಚಿ ಹಾಗೆ ಉಸಿರಾಟ ಗಮನಿಸಿ. ನಾರ್ಮಲ್ ಬ್ರೀತಿಂಗ್, ಸಹಜ ಉಸಿರಾಟ ಗಮನಿಸಿ. ಈಗ ನಿಧಾನವಾಗಿ ಎರಡು ಕಿವಿಗಳನ್ನು ಮುಚ್ಚಿ ಮೂಗಿಂದ ಉಸಿರು ತಗೋಬೇಕು. ಉಸಿರು ಬಿಡುವಾಗ ಅಂತ ಶಬ್ದ ಮಾಡೋಣ. ಮತ್ತು ಈಗ ಉಸಿರು ತಗೊಳ್ಳಿ. ಫಸ್ಟ್ ನಾನು ಹೇಳ್ತೀನಿ, ಈಗ ಸ್ಟಾರ್ಟ್ ಮಾಡಿ ಉಸಿರು ತಗೊಳ್ಳಿ. ಇನ್ಹೇಲ್, ಶಬ್ದ ಮಾಡಿ. ಇನ್ಹೇಲ್, ಉಸಿರು ತಗೊಳ್ಳಿ. ಉಸಿರನ್ನು ತಗೊಳ್ಳಿ. ಉಸಿರನ್ನು ತಗೊಳ್ಳಿ. ಉಸಿರನ್ನು ತಗೊಳ್ಳಿ. ಮತ್ತೆ ಉಸಿರು ತಗೊಳ್ಳಿ.
Stop the practice. ಹಾಗೆ ಕಣ್ಮುಚ್ಚಿ ಶಬ್ದವನ್ನು ಗಮನಿಸಿ. Feel the vibrations of the Bhramari. ಭ್ರಾಮರಿಯ ಭ್ರಾಮರದ ತರಂಗಗಳನ್ನು ಆಲಿಸಿ, ಗಮನಿಸಿ.